ಗಂಟೆಗೂ ವ್ಯವಸ್ಥೆ ಆಗಿದೆ. ಬೆಳಿಗ್ಗೆ ಆರು ಗಂಟೆಗೆ ಐದುವರೆಗೆ ಸ್ವಾಮಿಗಳನ್ನ ನೋಡಿದೆ, ಎಲ್ಲ ವ್ಯವಸ್ಥೆ ಆಗ್ತಾ ಇದೆಯಾ, ಏನಾರು ಉಂಟಾ? ಒಂದಿಲ್ಲ ಸ್ವಾಮಿ, ಚೆನ್ನಾಗಿ ಹೋಗ್ತಾ ಇದೆ. ಯಾವಾಗಲೂ ನಿಮ್ಮ ಬಗ್ಗೆ ಇಷ್ಟು ಕಾರ್ಯಕ್ರಮ, ಈ ಎರಡು ವರ್ಷ ಪ್ರತಿದಿನವೂ ಕಾರ್ಯಕ್ರಮ ಇದೆ, ಭಾಗವತ ಇದೆ, ಸ್ವಾಮಿಗಳಿದೆ, ಬರ್ತಾ ಇದ್ದಾರೆ, ಮಾಡ್ತಾವೇ ಇದ್ದಾರೆ. ಯಜ್ಞ ಯಜ್ಞ ಯಜ್ಞ, ಮಧ್ವಾಚಾರ್ಯ ಯಜ್ಞ, ಕೃಷ್ಣ ಯಜ್ಞ ನಡೀತಾವೇ ಇದೆ ನಿತ್ಯ ಬೆಳಿಗ್ಗೆ ಟ್ವೆಂಟಿ ಫೋರ್ ಅವರ್ಸು. ಅದರ ಒಳಗೆಯೂ ನಿಮ್ಮನ್ನ ಕೇಳಿ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ಗುರುಗಳು ನಮಗೆ ಎಷ್ಟು ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಒಂದೆರಡು ಮಾಸ ಪ್ರಸನ್ನ ಆಚಾರ ಮಾತು ಶುರು ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಶ್ರೀ ಗುರುಭ್ಯೋ ನಮಃ.
ಶ್ರೀ ಗುರುಭ್ಯೋ ನಮಃ.
ಪರಮಗುರುಭ್ಯೋ ನಮಃ.
ಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ.
ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಪರ್ಯಾಯ ಶ್ರೀಪಾದರ ಚರಣ ಕಮಲಗಳಿಗೆ ನಮಸ್ಕರಿಸ್ತಾ ಆತ್ಮೀಯ ರಘು ಅವರು ಏನು ಈ ಒಂದು ಸಂಘಟನೆ ಬಹಳ ಸಂತೋಷದ ವಿಷಯ. ಇವತ್ತು ಬಹಳ ಅವರು ಹೇಳಿದಾಗೆ ಇವತ್ತು ಬಹಳ ಪುಣ್ಯ ದಿನ, ಕನಕದಾಸರ ಜಯಂತಿ ಕೂಡ ಇದೆ. ನಾವು ದಾಸರು, ನಾವು ದಾಸ ದೀಕ್ಷೆಯನ್ನು ಪಡೆದುಕೊಂಡಂತಹ ಮಧ್ವ ಮತಾನುಯಾಯಿಗಳು. ಹಾಗಾಗಿ ನಾವೆಲ್ಲರೂ ಕೂಡ ದಾಸ ಪರಂಪರೆಯಲ್ಲಿ ಹರಿಸರ್ವೋತ್ತಮತ್ವ ವಾಯು ಜೀವೋತ್ತಮತ್ವವನ್ನು ಹೇಳಲಿಕ್ಕೆ ಆ ಸಿದ್ಧಾಂತವನ್ನು ನಮಗೆ ಅನುಗ್ರಹಿಸಿ ದಯಪಾಲಿಸಿದರು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಅವರ ಒಂದು ತಾಂ ಮಂತ್ರವರ್ಣೀಯ ಅನುವರ್ಣನೀಯ ಸರ್ವೇಂದ್ರ ಪೂರ್ವ ಅವರ ಏನು ಕತೆ, ಅವರ ಜೀ ಅವತಾರದ ಏನು ಸಾಧನೆಗಳನ್ನು, ಅವತಾರ ಮಹಿಮೆಗಳನ್ನು ತಿಳಿಸಿಕೊಡ್ತಕ್ಕಂತಹ ಪರಮ ಪವಿತ್ರವಾಗಿರ್ತಕ್ಕಂಥ ಶ್ರೀ ಮಧ್ವವಿಜಯನ್ನು, ಸುಮಧ್ವವಿಜಯನ್ನು ನಾವು ಇಲ್ಲಿ ಪಾರಾಯಣ ಮಾಡುವ ಸೌಭಾಗ್ಯವನ್ನು ಅವರು ಹೇಳಿದಾಗ ಖಂಡಿತವಾದ ಸತ್ಯ. ಬೇರೆ ಅವರು ಏನು ಹೊಗಳಿದ ಅದೆಲ್ಲ ಅದು ಸತ್ಯ ಅಲ್ಲ. ಎಲ್ಲವೂ ನಾವು ಉಪಕೃತರು, ನಾವು ಧನ್ಯರು ಎಂಬುದನ್ನು ನಾವು ಇಲ್ಲಿ ತಿಳ್ಕೊಂಡು ಪಾರಾಯಣ ಮಾಡಲಿಕ್ಕೆ ಒಂದು ಸೌಭಾಗ್ಯವನ್ನು ಪೂಜ್ಯ ಶ್ರೀಪಾದರು ದಯಪಾಲಿಸಿದ್ದಾರೆ. ಬಹಳ ಒಳ್ಳೆಯ ದಿವಸ. ನಾಳೆ ಕೂಡ ವಾಯುಸ್ತುತಿಯ ಒಂದು ಪಾರಾಯಣವನ್ನು ನಾವು ಅನಂತೇಶ್ವರದಲ್ಲಿ ಅನಂತಾಸನ ದೇವರ ಸನ್ನಿಧಾನದಲ್ಲಿ ಮಾಡಲಿಕ್ಕಿದ್ದೇವೆ. ಅಲ್ಲಿಯೂ ಕೂಡ ಅದೃಶ್ಯರಾಗಿ ಆಚಾರ್ಯರು ಇರತಕ್ಕಂಥ ಸನ್ನಿಧಾನದ ಮುಂದೆ ನಾವು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಬಹಳ ಒಂದದು ನಿನ್ನೆ ರಾತ್ರಿ ದೈವಚಿತ್ತ ಹಾಗೆ ಚೇಂಜ್ ಆಯಿತು. ರಾಜಾಂಗಣದಲ್ಲಿ ಇವತ್ತು ಶ್ರೀಮದ್ ಆಚಾರ್ಯರ ಸರ್ವಜ್ಞ ಪೀಠದಲ್ಲಿ ಕೂತ್ಕೊಂಡು ಅನುಷ್ಠಾನ ಮಾಡತಕ್ಕಂಥ ಪರ್ಯಾಯ ಶ್ರೀಪಾದರೆ ಸ್ವತಃ ದೀಪ ಬೆಳಗಿಸಿ ಶ್ರೀಮದ್ ಆಚಾರ್ಯರೇ ನೀವು ಮಾಡಿ ಅಂತ ಹೇಳಿ ನಮಗೆ ಅನುಜ್ಞೆ ಕೊಟ್ಟಾಗೆ ಆ ಅನುಜ್ಞೆಯನ್ನು ಸ್ವೀಕಾರ ಮಾಡಿಕೊಂಡು ನಾವಿಲ್ಲಿ ಬಂದಿದ್ದೇವೆ. ನಾವೆಲ್ಲರೂ ಕೂಡ ಇವರು ಹೇಳಿದಾಗೆ ಯಾರು ಎದ್ದು ಹೋಗಿ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗಾದರೂ ಹಿಂದೆ ಸೀಟಿದೆ, ಏನು ಸಂಕೋಚ ಪಡಬೇಕಂತಿಲ್ಲ. ಯಾರಿಗೆ ಕೂತ್ಕೊಳ್ಳಿಕ್ಕೆ ಆಗುತ್ತೆ ಅವ್ರು ಕೂತ್ಕೊಳ್ಳಿ. ಮಧ್ಯದಲ್ಲಿ ಯಜ್ಞ ಆದ್ದರಿಂದ ಮಧ್ಯದಲ್ಲಿ ಹೋಗುವ ಒಂದು ಪ್ರಮೇಯವನ್ನು ಇಟ್ಕೊಳ್ಬೇಡಿ. ಮತ್ತು ಇಲ್ಲಿ ಎಲ್ಲಿ ಪ್ರಸಾದ ಮಾಡಿದರೂ ಕೂಡ ಅದು ಕೃಷ್ಣನ ಪ್ರಸಾದವೇ ಆಗಿರ್ತದೆ. ಸೌಕರ್ಯ ದೃಷ್ಟಿಯಿಂದ ನಾವು ಇವತ್ತು ಅನ್ನಬ್ರಹ್ಮದಲ್ಲಿ
ಶಂಖಂ ಭೀಮಕರ್ಮಾವೃಕೋದರಃ ಅನಂತವಿಜಯಂ ರಾಜಾ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷಮಣಿಪುಷ್ಪಕೌ. ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಂ ದಧ್ಮುಃ ಪೃಥಕ್ ಪೃಥಕ್. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ. ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಯಾವದೇತಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಃ. ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶಃ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮम्. ಭೀಷ್ಮದ್ರೋಣಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾम् ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ.
ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥಃ ಪಿತೃನಥ ಪಿತಾಮಹಾನ್ ಆಚಾರ್ಯ
ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ, ಏನಾಹಮೇ ದುರ್ಮಾರ್ಗಾತ್ ಉದ್ಧತ್ಯ ಅಭಿನಿವೇಶತಃ ಸಮ್ಯಕ್ ಶ್ರೀ ವೈಷ್ಣವಿ ಮಾರ್ಗೆ ಪೂರ್ಣಪ್ರಜ್ಞಂ ನಮಾಮ್ಯಹಂ. ಶ್ರೀಕೃಷ್ಣಾರ್ಪಣಮಸ್ತು.
ಒಂದು ನಿಮ್ಮ ಮಠ, ನೀವು ಇದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ನಿಮ್ಮ ಮಠ.
ಚ ಮೇ ಮನಃ.